ಓ ಬಂದ್ರ ಬನ್ನಿ ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿ ಸ್ಪೆಷಲ್ ಮಾದ್ಲಿ ಮಾಡುವ ವಿಧಾನ ತಿಳಿಸ್ಕೊಡ್ತೀನಿ. ತುಂಬ ಇನ್ಸ್ಟೆಂಟಾಗಿ ವರ್ಕಿಂಗ್ ವುಮೆನ್ಸ್ಗೆ ತುಂಬ ಹೇಳಿ ಮಾಡಿಸಿದಂತಹ ಮೆಥಡ್ ಇದು. ಯಾರೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲೆಲ್ಲ ಮಾದ್ಲಿ ಹಿಟ್ಟನ್ನು ಹಾಕಿಸ್ಕೊಂಬರ್ತಿದ್ರು, ಇವಾಗ ನಾನು ಇನ್ಸ್ಟೆಂಟಾಗಿ ಮಾಡೋದು ತೋರಿಸ್ಕೊಡ್ತೀನಿ ನೋಡಿರಿ. ಒಂದು ಕಪ್ ಉಪ್ಪಿಟ್ಟು ರವೆ, ಒಂದು ಕಪ್ ಕಡಲೆಬೇಳೆಯನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಕೊಂಡು ಬರಬೇಕು. ಪೂರ್ತಿ ಹಿಟ್ಟಾಗೋದು ಬೇಡ, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ಆ ರೀತಿ ಇದ್ದಂತಹ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಬಿಟ್ಟು ತೊಗೋಬೇಕು ನೀರು ಹಾಕಿ. ಇದೇನು ಜಾಸ್ತಿ ಗಟ್ಟಿ ಮಾಡೋದು ಬೇಡ, ಸ್ವಲ್ಪ ಮಿದುವಾಗಲೇ ನಾದಬೇಕು. ಯಾಕಂದರೆ ಇದು ನೆನೆದಾದ ನಂತರ ಇದು ತರಿ ತರಿ ಇರುತ್ತಲ್ಲ, ನೆನೆದಾದ ನಂತರ ತುಂಬ ಗಟ್ಟಿಯಾಗುತ್ತೆ ಹಿಟ್ಟು. ಸೊ ಹಾಗಾಗಿ ನಾವು ಏನು ಮಾಡಬೇಕು, ಮೊದಲೇ ನಾವು ತುಂಬ ಮಿದುವಾಗಿ ನಾದಿ ಇಡಬೇಕು. ಇವಾಗ ನಾದಿದ್ದಾಗಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿ ನಾನು ಇದನ್ನು ಒಂದು ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷ ಹತ್ತು ನಿಮಿಷ ನೆನೆಸ್ಬೋದು. ನೆನೆಸಿದ ನಂತರ ನಾವು ಇದನ್ನು ನಮ್ಗೆ ಎಷ್ಟು ಬೇಕು ಅದು ನೆನೆದಿರ್ಬೇಕು ನೋಡ್ಕೋಬೇಕು ನಾವು. ಅದು ಕಚ ಕಚ ಅನ್ನಬಾರ್ದು ಹಿಟ್ಟಲ್ಲಿರ್ತಕ್ಕಂತಹ ರವೆ. ಆ ರೀತಿ ಆದ ನಂತರ ನಾವು ಇದನ್ನು ನಮ್ಗೆ ಎಷ್ಟು ಬೇಕು ಅಷ್ಟು ಉಳ್ಳೆಯನ್ನು ಮಾಡ್ಕೋಬೇಕು. ಒಂದು ಅಥವಾ ಎರಡು ಮೂರು ಚಪಾತಿ ಆಗುವಷ್ಟು ಉಳ್ ಒಂದು ಉಳ್ಳೆಯನ್ನು ಮಾಡ್ಕೋಬೇಕು. ಚಪಾತಿ ದಪ್ಪನೇ ಇರಬೇಕು, ಪೂರ್ತಿ ದಪ್ಪನೂ ಅಲ್ಲ ಪೂರ್ತಿ ತೆಳುವೂ ಅಲ್ಲ, ಮೀಡಿಯಮ್ ಸೈಜ್ನ ತೋರಿಸ್ತಾ ಇದ್ದೀನಿ ನೋಡಿರಿ. ಪೂರ್ತಿ ದಪ್ಪ ಆದರೆ ಒಳಗಡೆ ಬೆಂದಿರಲ್ಲ, ಪೂರ್ತಿ ತೆಳುವಾದರೆ ನಮಗೆ ಮಾದ್ಲಿದು ಸ್ಟ್ರಕ್ಚರ್ ಬರಲ್ಲ. ಹಾಗಾಗಿ ಮೀಡಿಯಮ್ ಸೈಜಲ್ಲಿ ಎಲ್ಲ ಚಪಾತಿಯನ್ನು ಲಟ್ಟಿಸ್ಬಿಟ್ಟು ಇವಾಗ ನಾನು ಹಂಚಿಟ್ಬಿಟ್ಟು ಹಂಚು ಬಿಸಿ ಆದ ನಂತರ ಚಪಾತಿಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಬೇಯಿಸ್ಬಿಟ್ಟು ತೊಗೊಂಡು ನೀವು ಇನ್ಸ್ಟೆಂಟಾಗಿ ಮಾಡಲ್ಲ, ಹಳೆ ಮೆಥಡೇ ಯೂಸ್ ಮಾಡ್ತೀನಿ ಅಂದರೆ ಚಪಾತಿ ಬಿಸಿ ಇರುವಾಗಲೇ ಸಾನ್ಗಿಗೆ ಹಾಕಿ ತಿಕ್ಕಬೇಕು. ಇಲ್ಲ ನಾನು ಇನ್ಸ್ಟೆಂಟ್ ನಾ ಹೇಳ್ಕೊಡೋ ಮೆಥಡ್ ಯೂಸ್ ಮಾಡ್ತೀನಿ ಅಂದರೆ ಮಿಕ್ಸಿ ಜಾರಿಗೆ ಹಾಕಬೇಕು, ಚಪಾತಿ ಆರೋದಕ್ಕೆ ಬಿಡಬೇಕು. ಮಿಕ್ಸಿ ಜಾರಿಗೆ ಹಾಕಬೇಕಂದ್ರೆ ಚಪಾತಿ ಆರೋದಕ್ಕೆ ಬಿಡಬೇಕು. ನಾವು ಎಲ್ಲಿ ಆ ಸಾನಿಗೆ ಎಲ್ಲ ತೊಗೊಂಡು ಒಂದೊಂದು ತಾಸು ಗಂಟ್ಲೆ ತಿಕ್ಕೊಂತ ಕುಂದ್ರ ಬದಲು ಈ ರೀತಿ ಈಸಿಯಾಗಿ ಮಾಡ್ಕೋಬೋದು, ಅದಕ್ಕಿಂತ ಚೆನ್ನಾಗಿ ಬರುತ್ತೆ ಇದು. ಇವಾಗ ನಾ ಎಲ್ಲ ಚಪಾತಿಗಳನ್ನು ಮುರಿದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ತೊಗೊಳ್ತಾ ಇದ್ದೀನಿ. ಪ್ರತಿಯೊಂದು ಚಪಾತಿಯನ್ನು ಇದೇ ರೀತಿ ಮಾಡಿ ತೊಗೊಂಡ್ರೆ ತುಂಬ ಚೆನ್ನಾಗಿರ್ತಕ್ಕಂಥ, ನಾವು ಸಾನಿಗೆಗೆ ಹಾಕಿ ತಿಕ್ಕಿದ್ರು ಇಷ್ಟು ಚೆನ್ನಾಗಿರ್ತಕ್ಕಂತಹ ಪುಡಿ ರೆಡಿ ಆಗಲ್ಲ. ಮಾದ್ಲಿ ಪುಡಿ ರೆಡಿ ಆಯಿತು. ಇದನ್ನು ಒಂದು ಹತ್ತು ತಾಸು ಅಥವಾ ಎಂಟು ಹತ್ತು ತಾಸಾದರೂ ಇದನ್ನು ಆರೋದಕ್ಕೆ ಬಿಡಬೇಕು ಮಾದ್ಲಿ ಪುಡಿನ. ಆಮೇಲೆ ಬೆಲ್ಲ ಕೂಡಿಸ್ಬೇಕು. ಪುಡಿ ಮಾಡಿದ ತಕ್ಷಣ ನಾವು ಬೆಲ್ಲ ಕೂಡಿಸಿದರೆ ತುಂಬ ಮಿದುವಾಗುತ್ತೆ, ಉಂಡೆ ಉಂಡೆ ಥರ ಆಗುತ್ತೆ ಮಾದ್ಲಿ. ಮಾದ್ಲಿ ಉದುರಾಗಲ್ಲ. ಉದುರಾಗಬೇಕು ಅಂದರೆ ನಾವು ಅದನ್ನು ಒಂದು ಹತ್ತು ತಾಸು ಆರೋದಕ್ಕೆ ಬಿಡಬೇಕು. ಆಮೇಲೆ ಬೆಲ್ಲ ಕೂಡಿಸಿದರೆ ಮಾದ್ಲಿ ತುಂಬ ಚೆನ್ನಾಗಿ ಉದುರಾಗಿ ರೆಡಿ ಆಗುತ್ತೆ. ಈಗ ರೆಡಿಯಾದಂತಹ ಮಾದ್ಲಿಗೆ ಹುರಿದಂತಹ ಎಳ್ಳು, ಕೊಬ್ಬರಿ ತುರಿ, ಏಲಕ್ಕಿ ಪುಡಿ, ಆಮೇಲೆ ಗಸಗಸೆಯನ್ನು ಹಾಕೋರಿ, ಪುಟಾಣಿಯನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸು ಕೂಡ ಹಾಕ್ಕೊತಾರೆ. ನಾನು ಹಾಕಿಲ್ಲ, ನೀವು ಬೇಕಂದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಟೇಸ್ಟ್ ಮಾಡ್ಬೋದು. ತುಂಬ ಟೇಸ್ಟಿಯಾದಂತಹ ಮಾದ್ಲಿ ರೆಡಿ ಆಯಿತು. ಬಿಸಿ ತುಪ್ಪ ಹಾಲಿನ ಜೊತೆ ಟೇಸ್ಟ್ ಮಾಡಿದರೆ ತುಂಬ ಆಸಮಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ. Thank you.